ನಮಸ್ಕಾರ ಎಲ್ಲರಿಗೂ. ಬಹಳ ದಿನದ ನಂತರ ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣ್ಣೆಗಾಯಿ ತೋರ್ಸಕತ್ತೀನಿ ನೋಡಿರಿ. ಫ್ರೆಶ್ ಬದನೆಕಾಯಿ ತೊಗೊಂಡೀನಿ ಒಂದು ಅರ್ಧ ಕೆಜಿ. ಈ ಥರ ಹೆಚ್ಚಿ ನೀರಾಗ ಹಾಕಿಟ್ಕೋಬೇಕು. ಒಂದು ಬದನೆಕಾಯಿ 4 ಹೋಳು ಮಾಡಿ ಹೆಚ್ಚಿಟ್ಕೋಬೇಕು. ಹುಳಕ ಗಿಳಕ ನೋಡಿ ಚೆನ್ನಾಗದಾವೆಲ್ಲ ಚೆಕ್ ಮಾಡಿ ಹಾಕೋಬೇಕು. ನೋಡಿರಿ, ಚೆನ್ನಾಗದಾವು, ಎಳೆಯದಾವು. ಈ ಎಣ್ಣೆಗಾಯಿ ಮಾಡೋಕೆ ದೊಡ್ಡ ದೊಡ್ಡ ಬದ್ನೆಕಾಯಿ ಇರಬಾರ್ದು, ಚಿಕ್ಕ ಬರಬೇಕು. ಈಗ ನೋಡಿರಿ, ಒಂದು ಈರುಳ್ಳಿ ಹುರಿಯಾಕೆ ಹೆಚ್ಚಿಟ್ಕೊಂಡೀನಿ, ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ, ಶೇಂಗಾ ಕಾಳು ಮತ್ತು 2 ಈರುಳ್ಳಿ ಒಗ್ಗರಣೆಗೆ ಹೆಚ್ಚಿಟ್ಕೊಂಡೀನಿ. ಗುರೆಳ್ಳು ಪುಡಿ, ಬೆಲ್ಲ, ಹುಣಸೆ ರಸ ಇದೆಲ್ಲ ರೆಡಿ ಮಾಡಿಟ್ಕೊಂಡೀನಿ. ಒಗ್ಗರಣೆ ಸಾರಿ ಮೊದಲ ರುಬ್ಕೊಳಕ್ಕೆ, ಮಸಾಲೆ ರುಬ್ಕೊಳಕ್ಕೆ ಈರುಳ್ಳಿ ಹಾಕೋಣ. ಒಂದು ದೊಡ್ಡ ಈರುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು, 1 ಇಂಚು ಶುಂಠಿ, ಇದನ್ನೆಲ್ಲ ಕರಿಬೇ ಹಾಕೋಣ. ಒಂದೆರಡು ಕಡ್ಡಿ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳೋಣ. ಭಾಳ ದಿನ ಆಗಿತ್ತು ನಾ ಎಣ್ಣೆಗಾಯಿ ಮಾಡಲಾರ್ದೆ, ಮಾಡಾಕತ್ತಿದ್ದೆ, ನಿಮಗೂ ತೋರ್ಸೋನು ಅಂತ ತೋರ್ಸಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ದಿನಾ ಬದ್ನಿಕಾಯಿ ಪಲ್ಯ ಇದ್ರೂ ಬೇಜಾರಿಲ್ಲ, ಅಷ್ಟೊಂದು ಇಷ್ಟಪಟ್ಟು ತಿಂತೇವೆ ನಾವು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಇದು. ರೊಟ್ಟಿನೇ ಆಗಬೇಕಿದು ಬದ್ನಿಕಾಯಿ ಪಲ್ಯಕ್ಕೆ. ನೋಡಿರಿ, ಒಂದು ಅರ್ಧ ಬಟ್ಲು ಸಾಂಬಾರು ತೊಗೊಂತೇವಲ್ಲ ಇಡ್ಲಿಗೆ ಸಾಂಬಾರು ಬಟ್ಲೆ ಅರ್ಧ ಬಟ್ಲು ಕೊಬ್ಬರಿ, ಒಣ ದರ ಹಾಕ್ರಿ, ಹಸಿ ದರ ಹಾಕ್ರಿ. ಒಣ ಕೊಬ್ಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತತಿ. ಅದನ್ನು ಫ್ರೈ ಮಾಡ್ಕೊಳೋಣ ಈರುಳ್ಳಿ ಜೊತೆಗೆ. 4 ಕಾಳು ಜೀರಿಗೆ ಹಾಕೋಣ. 4 ಕಾಳು ಅಂದ್ರೆ ಒಗ್ಗರಣೆಗೆ ಹಾಕ್ತೀವಲ್ಲ ಅಷ್ಟು. ಇದನ್ನು ಚೆಂದಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತಗೊಂಬಿಡೋಣ. ಇನ್ನು ಶೇಂಗಾ ಕಾಳು ಹುರ್ಕೊಳೋಣ. ಒಂದು ಹಿಡಿ ಶೇಂಗಾ ಕಾಳು ಬೇಕು. ಅದೇ ಸಾಂಬಾರು ಬಟ್ಲಲ್ಲೇ ಅರ್ಧ ಬಟ್ಲು. ಇವನ್ನು ಸಣ್ಣ ಉರಿಯೊಳಗೆ ಚೆಂದಾಗಿ ಹುರ್ಕೊಳೋಣ. ಹುರಿದಿದ್ದ ಆರಿಂದ ಪೇಸ್ಟ್ ಮಾಡಿ ಸೈಡಿಗೆ ಇಟ್ಕೊಳೋಣಂತ.
ಹುರಿದಾಯಿತು. ಇವೆರಡು ತಣ್ಣಗಾಗಿಂದ ಗ್ರೈಂಡ್ ಮಾಡಿ ಸೈಡಿಗೆ ಇಟ್ಕೋತೀನಿ. ಇವಾಗ ಒಗ್ಗರಣೆ ಹಾಕೋಣ ಬದ್ನಿಕಾಯಿ ಎಣ್ಣೆಗಾಯಿಗೆ. ಇದೆಲ್ಲ ಗ್ರೈಂಡ್ ಮಾಡಿ ಇಟ್ಕೊಳೋಣ, ತಣ್ಣಗಾಗ್ಯಾವು. ಯಾರೆಲ್ಲ ನನ್ನ ವಿಡಿಯೋ ನೋಡತ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಹೆಚ್ಚಾನು ಹೆಚ್ಚು ಉತ್ತರ ಕರ್ನಾಟಕದ ಅಡುಗೆಗಳೇನ ತೋರಿಸೋದು. ಈಗ ಒಗ್ಗರಣೆ ಹಾಕೋನು. ಒಂದು ಸ್ವಲ್ಪ ಎಣ್ಣೆಗಾಯಿ ಅನ್ನತ್ಲೆ ಎಣ್ಣೆ ಜಾಸ್ತಿ ಬೇಕಿದಕ್ಕೆ. ಒಂದು 2 ಟೇಬಲ್ ಸ್ಪೂನ್, ಒಂದು 4 ಕಾಳು ಸಾಸಿವೆ ಹಾಕೋನು. ಸಾಸಿವೆ ಚಟಪಟ ಅನ್ನಲಿ. 2 ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹೆಚ್ಚಬೇಕು, ಎಷ್ಟು ಸಾಧ್ಯ ಅಷ್ಟು ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿ ಇದಕ್ಕೆ ಹಾಕೋನು. ಮೀಡಿಯಮ್ ಹುರಿ ಇಟ್ಕೊಂಡು ಚೆಂದಾಗಿ ಹಸಿ ಸ್ಮೆಲ್ ಹೋಗಬೇಕು, ಚಲೋ ಫ್ರೈ ಆಗಬೇಕು. ನೋಡಿರಿ, ಇಷ್ಟಾದ್ರೆ ಸಾಕು. ಹುಣಸೆ ರಸ ಹಾಕೋನು. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡು ತೊಳೆದು ನೆನೆ ಇಟ್ಟು ರಸ ತಕ್ಕೊಂಡೇನಿ. ಚಲೋ ಕುದಿಸ್ಬೇಕಿದ್ನ. ಹುಣಸೆ ಹಣ್ಣಿನ ರಸ ಹಸಿದಿರ್ತದಲ್ಲ, ಹಿಂಗಾಗಿ ಚಲೋ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ, ಒಂದು ಚಿಕ್ಕ ಸ್ಪೂನ್ಲೆ ಅರ್ಧ ಸ್ಪೂನ್ ಅರಿಶಿಣ, ಹುಳಿಗೆ ತಕ್ಕಂಗೆ ಬೆಲ್ಲ. ನಮ್ಮ ಉತ್ತರ ಕರ್ನಾಟಕದ ಅಡುಗೆಯೊಳಗೆ ಹುಳಿ ಬೆಲ್ಲ ಹಾಕಲಿಲ್ಲ ಅಂದ್ರೆ ಅಡುಗೆನೇ ಇಲ್ಲ, ಅಂದ್ರೆ ರುಚಿ ಆಗೋದಿಲ್ಲ. ಉಪ್ಪು, ಖಾರ, ಹುಳಿ, ಬೆಲ್ಲ ಕಟ್ಟಗೆ ಬೇಕು ನೋಡ್ರಿ ನಮ್ಮ ಅಡುಗೆಯೊಳಗೆ. ಬೆಲ್ಲ ಹಾಕಿ ಚೆಂದಾಗಿ ಕಲಸ್ಕೊಳೋಣ. ಖಾರ ಪುಡಿ ಹಾಕೋಣ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದರೂ ರುಚಿ ಆಗ್ತತಿ, ಖಾರ ಪುಡಿ ಹಾಕಿದರೂ ರುಚಿ ಆಗ್ತತಿ. ನಾನು ಖಾರ ಪುಡಿ ಹಾಕಿ ಮಾಡತ್ತೀನಿ. ಅದರ ರುಚಿ ಒಂಥರ ಚೆನ್ನಾಗಿರ್ತತಿ, ಇದರ ರುಚಿ ಒಂಥರ ಚೆನ್ನಾಗಿರ್ತತಿ. 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್. ಚಲೋ ಹೊತ್ನಾಗ ಮಿಕ್ಸ್ ಮಾಡೋಣ. ಈಗ ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕೋಣ. ನಾ ಇಲ್ಲಿ ಅರ್ಧ ಹಾಕ್ಕೊಂಡೇನಿ ಬದನೆಕಾಯಿಗೆ, ಇನ್ನು ಅರ್ಧ ದೊಣ್ಣೆ ಮೆಣಸಿನ್ಕಾಯಿ ಮಾಡ್ಬೇಕು ನಾನು. ಅದರ ರೆಸಿಪಿ ಮುಂದೆ ಹಾಕ್ತೀನಿ. ಅರ್ಧ ತೆಗೆದಿಟ್ಕೊಂಡು ಅರ್ಧ ಹಾಕೀನಿ. ಇದು ಚೆಂದಾಗಿ ಮಿಕ್ಸ್ ಆಗಲಿ, ಉರಿ ಸಣ್ಣ ಇರಲಿ. ಇಷ್ಟು ಹಾಕಿಂದ ಮಸಾಲ ಪೌಡ್ರ್ ಯಾವುದೂ ಹಾಕೋ ಅವಶ್ಯಕತೆ ಇಲ್ಲ. ಆದ್ರೂ ಕೂಡ ನಾನು ಸಣ್ಣ ಸ್ಪೂನ್ಲೆ 1 ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ನಾನಿಲ್ಲಿ ರುಬ್ಬ ಮುಂದೆ ಚಕ್ಕಿ, ಲವಂಗ ಯಾವುದೇ ಮಸಾಲ ಯೂಸ್ ಮಾಡಿಲ್ಲಲ್ಲ, ಅದಕ್ಕೆ ಸಣ್ಣ ಸ್ಪೂನ್ಲೆ 1 ಸ್ಪೂನು ಗರಂ ಮಸಾಲ ಹಾಕೀನಿ. ಇವಾಗ ರೆಡಿ ಆಯಿತು ನಮ್ಮ ಸ್ಟಫಿಂಗ್ ಮಸಾಲ. ಬದನೆಕಾಯಿಗೆ ತುಂಬ್ಕೊಳ್ಳೋಣ. ನೋಡಿರಿ, ಈ ಥರ ಬದನೆಕಾಯಿ ಹಿಡಿದು ಅದರೊಳಗೆ ಸ್ಪೂನ್ಲೆ ಹಾಕಿ ಫುಲ್ ಬದನೆಕಾಯಿ ತುಂಬ ಸ್ಪ್ರೆಡ್ ಆಗಬೇಕು, ಅದು ಆ ಥರ ತುಂಬಬೇಕು. ಒಂದೊಂದಾಗಿ ತುಂಬಿ ಹಿಂಗಿಟ್ಟು ಎಲ್ಲ ಬದನೆಕಾಯಿ ತುಂಬ್ಕೊಳ್ಳೋಣ. ಆ ತುಂಬು ಇಷ್ಟುದ್ದ ಯಾಕೆ ಬಿಟ್ರಿ ಅಂತ ಕೇಳ್ಬೋದು. ಅದನ್ನ ಹಿಂಗೆ ಹಿಡಿಯೋಳಕ್ಕೆ ಊಟ ಮಾಡೋ ಮುಂದೆ ಹಿಡ್ಕೊಂಡು ಕಡ್ಕೊಳಕ್ಕೆ ಬರ್ತೈತಿ ಬಾಯಿಗೆ. ಆ ತುಂಬನ್ಯಾಗೆ ರುಚಿ ಇರೋದು, ಅದಕ್ಕೆ ತುಂಬು ತೆಗಿಬಾರ್ದು. ಚಿಕ್ಕ ಚಿಕ್ಕ ಬದ್ನೆಕಾಯಿ ಬೇಕು ಎಣ್ಣೆಗಾಯಿ ಮಾಡೋಕೆ. ಇಲ್ಲಿ ಒಂದು ದೊಡ್ಡ ಬದ್ನೆಕಾಯಿ ಇತ್ತು, ಹೀಗಾಗಿ ಎರಡು ಭಾಗ ಮಾಡಿ ಹಾಕಿಬಿಟ್ಟೇನಿ. ಇಲ್ಲಿ ಕಾಣಿಸಾಕತ್ತೈತಲ್ಲ ನಿಮ್ಗೆ ನೀರೊಳಗೆ.
ನೋಡಿರಿ, ಎಲ್ಲ ಬದ್ನೆಕಾಯಿನೂ ಹಿಂಗೆ ತುಂಬಿಕೊಂಡು ಇದಕ್ಕೆ ಕುದಿಯಾಕ ನೀರು ಹಾಕಬೇಕು. ಹಿಂಗೆ ಬಿಟ್ಟರೆ ತಳ ಹಿಡಿತೈತಿ. ಮಸಾಲೆ ದಪ್ಪ ಐತಲ್ಲ, ಅದಕ್ಕೆ ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿ ಇದನ್ನು ಚೆಂದಾಗಿ ಸಣ್ಣ ಉರಿಯೊಳಗೆ ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೇಕು. 5 ನಿಮಿಷ ಬೇಕಿದು ಬೇಯಾಕ. ಇದೆಲ್ಲ ಮಾಡೋಕೆ 5 ನಿಮಿಷ ಬೇಯಾಕ 5 ನಿಮಿಷ ಇದು ಸಣ್ಣ ಉರಿ ಇಟ್ಟು ಬೇಯಿಸ್ಕೊಳೋಣ. ನೋಡಿರಿ, ಪಳಪಳ ಅಂತ ಕುದಿಯಾಕತ್ತತಿ. ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಒಳ್ಳೆ ಘಮ ಘಮ ಸುವಾಸನೆ ಬರ್ತಾ ಐತಿ. ಬಿಸಿ ಜೋಳದ ರೊಟ್ಟಿ ಹೇಳಿ ಮಾಡಿಸಿದಂಥ ಪಲ್ಯ ಮತ್ತು ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದೊಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ರೆ ಸಾಕು ನೋಡ್ರಿ, ಸಾಂಬಾರೇ ಬೇಡ. ರೆಡಿ ಆಯ್ತು ನೋಡ್ರಿ ನಮ್ಮ ಬದನೆಕಾಯಿ ಪಲ್ಯ. ಇದಕ್ಕೊಂದು ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು. ಇನ್ನು ಬಿಸಿ ಬಿಸಿ ಜೋಳದ ರೊಟ್ಟಿ ಕಾಯಬೇಕಷ್ಟೆ. ಇಲ್ಲಿ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ.